ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೋಡಿ, ತುಂಬಾ ಜನ ವಿದ್ಯಾರ್ಥಿಗಳು ಇನ್ಸ್ಟಾದಲ್ಲಿ ಮೆಸೇಜ್ ಮಾಡ್ತಾನೆ ಇದ್ರೆ, ಸುಮಾರು ಎರಡು ಮೂರು ತಿಂಗಳಾಯ್ತು ಮೆಸೇಜ್ ಮಾಡ್ತಾನೆ ಇದ್ರೆ, ಸರ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಏನೆಲ್ಲ ಓದಬೇಕು ಅದ್ರ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡಿ ತಿಳಿಸ್ಕೊಟ್ರೆ ನಮಗೆ ತುಂಬಾ ಹೆಲ್ಪ್ ಆಗತ್ತೆ ಅಂತ ತುಂಬಾ ಜನ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇರೋದು. ನೋಡಿ, ನಮ್ಮ ಒಂದು ಕರ್ನಾಟಕ ಕಾನ್ಸ್ಟೇಬಲ್ ಆಗ್ಬೇಕಂದ್ರೆ ಏನೆಲ್ಲ ಸ್ಟಡಿ ಮಾಡ್ಬೇಕು ಅದ್ರ ಬಗ್ಗೆನೇ ಸ್ವಲ್ಪ ತಿಳಿಸ್ಕೊಡ್ತಾನೆ. ಎಲ್ಲ ನನಗಂತೂ ತುಂಬಾ ಗೊತ್ತಿಲ್ಲ, ಸ್ವಲ್ಪ ನನಗೆ ಎಷ್ಟು ಗೊತ್ತಿದೆ ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡಲು ಪ್ರಯತ್ನ ಮಾಡ್ತೇನೆ. ಏನೆಲ್ಲ ಓದಬೇಕು, ಅದ ನಂತರ ಯಾವ ರೀತಿಯ ಸ್ಟಡಿ ಮಾಡಬೇಕು, ಅದರ ಬಳಿಕ ಎಷ್ಟು ಲಂಚ ಕೊಡಬೇಕು ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ ವಿಡಿಯೋ ಕೊಣಸ ನೋಡಿ. ಕರ್ನಾಟಕ ರಾಜ್ಯ ಪಿ ಎಸ್ I ಆಗ್ಬೋದು, ಅದ ನಂತರ ಈ ಒಂದು ಕಾನ್ಸ್ಟೇಬಲ್ ಕಾನ್ಸ್ಟೇಬಲ್ ಆಗ್ಬೋದು, ಪಿ ಸಿ ಆಗ್ಬೋದು, ಅದ ನಂತರ ಸಿ ಆರ್ ಡಿ ಆರ್ ಆಗ್ಬೋದು. ಯಾವುದೇ ಪೋಸ್ಟಿಗೆ ಸಂಬಂಧಪಟ್ಟಂತೆ ಏನಾದ್ರೂ ಡೌಟ್ ಇತ್ತಂದ್ರೆ ಕಮೆಂಟ್ನ ತಿಳಿಸಿ, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಮಾಡಿ ಸಂಪೂರ್ಣ ತಿಳಿಸ್ಕೊಡಲು ಪ್ರಯತ್ನ ಮಾಡ್ತೇನೆ. ನೋಡಿ ಸ್ನೇಹಿತರೆ, ಪ್ರತಿಯೊಂದು ಮಾಹಿತಿ ಇರತ್ತೆ. ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಕಾನ್ಸ್ಟೇಬಲ್ ಆಗ್ಬೇಕಂದ್ರೆ ಏನೆಲ್ಲ ಓದ್ಬೇಕಂತ ತಿಳಿಸ್ಕೊಡ್ತೇನೆ. ವಿಡಿಯೋ ಕೊಣಸನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ರಶಾಂತ್ ಅಕಾಡೆಮಿ ಚಾನಲ್ ಅನ್ನ. ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಯಾರ್ಯಾರು ಕಾನ್ಸ್ಟೇಬಲ್ ಆಗ್ಬೇಕಂತ ಇದ್ದಾರಲ್ಲ, ಸರ್ಕಾರ ಅಂತೂ ನೇಮಕಾತಿ ಮಾಡೋದ್ರಲ್ಲಿ ನಿಮಗೂ ಗೊತ್ತಿದೆ, ನನಗೂ ಕೂಡ ಗೊತ್ತಿದೆ. ಅವ್ರು ಬರೀ ಶೀಘ್ರದಲ್ಲೇ ನೇಮಕಾತಿ ಮಾಡ್ಕೋತೀವಿ, ಶೀಘ್ರದಲ್ಲೇ ನೇಮಕಾತಿ ಮಾಡ್ಕೋತೀವಿ ಅಂತ ಹೇಳ್ತಾರೆ. ಆದ್ರೆ ಈ ಒಂದು ಸರ್ಕಾರ ಮಾಡ್ಕೊಲಿಲ್ಲ ಅಂದ್ರೆ ಏನಾಯ್ತು, ಮತ್ತೆ ನೆಕ್ಸ್ಟ್ ಬರತ್ತಲ್ಲ, ಆಗಲಾದ್ರೂ ಮಾಡ್ಕೋಬಹುದು. ಅಲ್ಲಿ ತನಕ ನೀವು ಸ್ಟಡಿ ಮಾಡ್ತಾನೆ ಇರ್ಬೇಕಾಗತ್ತೆ. ಯಾಕಂದ್ರೆ ಇನ್ನೊಂದು ಮುಖ್ಯವಾದ ಮಾಹಿತಿಯನ್ನ ತಿಳಿಸ್ಕೊಡ್ತಾನೆ, ಅದು ಮುಂದ್ಗಡೆ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆ ತನಕ ನಿಮ್ಗೆ ಅರ್ಥ ಆಗತ್ತೆ. ಬನ್ನಿ ಸ್ನೇಹಿತರೆ, ಒಂದೊಂದ ತಿಳಿಸ್ಕೊಡಲು ಪ್ರಯತ್ನ ಮಾಡ್ತಾನೆ. ನೋಡಿ, ಪೊಲೀಸ್ ಕಾನ್ಸ್ಟೇಬಲ್ ಆಗ್ಬೇಕಂದ್ರೆ ಕೆಲವೊಂದು ಬುಕ್ಗಳನ್ನು ಓದಬೇಕು, ಅದೇ ರೀತಿಯಾಗಿ ಕೆಲವೊಂದು ಆ ರೀತಿಯಲ್ಲಿ ಸ್ಟಡಿ ಮಾಡ್ಬೇಕಾಗತ್ತೆ. ವಿದ್ಯಾರ್ಥಿಗಳು ಮೊದಲಿಗೆ ಏನ್ ಮಾಡ್ಬೇಕಂದ್ರೆ, ನೀವು ಐದನೇ ತರಗತಿಯಿಂದ ಎಸ್ ಎಸ್ ಎಲ್ ಸಿ ವರೆಗೆ ಏನ್ ಬುಕ್ ಇದಾವಲ್ಲ ಎಲ್ಲ ಸ್ಟಡಿ ಮಾಡ್ಬೇಕು. ಹೌದು ಸ್ನೇಹಿತರೆ, ಅದರಿಂದನೇ ಸುಮಾರು ಹತ್ತರಿಂದ ಇಪ್ಪತ್ತು ಮಾರ್ಕ್ಸ್ ಗಟ್ಟಲೆ ನಿಮಗೆ ಮಾರ್ಕ್ಸ್ಗಳು ಬರ್ತವೆ. ಇದನ್ನೆಲ್ಲ ಕೆಲವು ಜನ ಗೊತ್ತೇ ಇರೋದಿಲ್ಲ ಪಾಪ. ಆ ಬುಕ್ ಸ್ಟಾಲ್ನಲ್ಲಿ ಹೋಗಿ ಬುಕ್ಕನ್ನ ತಗೋದು ತಗೋದು ಅದ ನಂತರ ಬಿಡೋದು ಬಿಡೋದು. ಇನ್ನೊಂದು ಹೇಳ್ತೇನೆ, ಈಗೇನು ಒಂದೇ ಪುಸ್ತಕನಲ್ಲಿ ಅದು ಒಂದೇ ರೀತಿಯ ಬರಲ್ಲ. ಈಗ ನೀವು ಓದಿದ್ದೆ ಬೇರೆ ಆಗಿರತ್ತೆ, ಅಲ್ಲಿ ಬರುವಂತ ಕ್ವಶನ್ಗಳೇ ಬೇರೆ ಆಗಿರತ್ತೆ. ಈ ರೀತಿಯ ಕನ್ಫ್ಯೂಸ್ ಆಗುವಂತ ಸಾಧ್ಯತೆ ಇರತ್ತೆ. ನೋಡಿ, ಎಲ್ಲ ಓದಿರ್ತೀರ, ಆದ್ರೆ ಕೇಳುವಂತ ಪ್ರಶ್ನೆನೇ ಬೇರೆನೆ ಕೇಳಿರ್ತಾರೆ ಅವರು. ಇಲ್ಲಿ ಪುಸ್ತಕದಲ್ಲಿ ಓದೋದು ಬೇರೆ, ಅದ ನಂತರ ಅಲ್ಲಿ ಕೊಟ್ಟಿರುವಂತ ಪ್ರಶ್ನೆನೇ ಬೇರೆ. ಈ ರೀತಿಯಾಗಿ ಸಮಸ್ಯೆ ಆಗತ್ತೆ ಕೆಲವೊಂದೊಂದ್ ಸಾರಿ. ನೋಡಿ, ಇದೇ ಓದ್ಬೇಕು ಅದೇ ಓದ್ಬೇಕಂತೇಳಿ ನಮಗೂ ಕೂಡ ಅರ್ಥನೇ ಆಗಲ್ಲ. ಯಾಕಂದ್ರೆ ಅಲ್ಲಿ ಕೇಳುವಂತ ಪುಸ್ತಕಗಳೇ ಬೇರೆ, ಅದ ನಂತರ ಅವ್ರು ಕೇಳುವಂತ ಪ್ರಶ್ನೆನೇ ಬೇರೆ. ಅದೇ ಒಂದು ಕಾರಣಕ್ಕಾಗಿ ಕೆಲವೊಂದು ಪಾಯಿಂಟ್ ಅನ್ನ ತಿಳಿಸ್ಕೊಡ್ತಾನೆ. ನೋಡಿ, ಒಂದನೇ ತರಗತಿಯಿಂದ ಸೆಕೆಂಡ್ ಪಿ ಯು ಸಿ ತನಕ ನೀವೆಲ್ಲ ಬುಕ್ಗಳನ್ನ ಓದ್ಬೇಕು, ಅಂದ್ರೆ ಪುಸ್ತಕಗಳನ್ನ ಓದ್ಬೇಕಾಗತ್ತೆ. ಐದನೇ ತರಗತಿ ಹಳೆಯ ಪುಸ್ತಕಗಳನ್ನ ಎಲ್ಲ ರೆಡಿ ಮಾಡ್ಕೊಳ್ಳಿ. ನಿಮ್ಮ ಒಂದು ಸಣ್ಣ ಮಕ್ಳು ಇರ್ತವೆ, ಅಥವಾ ನಿಮ್ಮ ಒಂದು ಮನೆಯಲ್ಲಿ ಆಗ್ಬೋದು, ಅಥವಾ ಬೇರೆ ಯಾರು ಇರ್ತಾರೆ ಸ್ಟಡಿ ಮಾಡ್ತಾ ಇರ್ತಾರೆ. ಐದನೇ ತರಗತಿಯಿಂದ ಸೆಕೆಂಡ್ ಪಿ ಯು ಸಿ ತನಕ ಪುಸ್ತಕಗಳು ಇರ್ತಾವಲ್ಲ, ಎಲ್ಲ ಕಲೆಕ್ಟ್ ಮಾಡ್ಕೊಳ್ಳಿ. ಕಲೆಕ್ಟ್ ಮಾಡ್ಕೊಳ್ಳಿ, ಅದರಲ್ಲಿ ಕೊಟ್ಟಿರುವಂತ ಎಲ್ಲ ಒಂದು ಬಿಡದೆ ಸರಿಯಾಗಿ ಸ್ಟಡಿ ಮಾಡಿ. ಅದರಲ್ಲೇ ನಿಮಗೆ ಹತ್ತರಿಂದ ಇಪ್ಪತ್ತು ಮಾರ್ಕ್ಸ್ ಬರುವಂತ ಸಾಧ್ಯತೆ ಇರತ್ತೆ.
ಅದರ ಬಳಿಕ ಎರಡನೇ ಪಾಯಿಂಟು, ನಿಮ್ಮೊಂದು ನೂತನ ಚಾಣಕ್ಯ ಬುಕ್ಗಳನ್ನು ಓದ್ಕೊಳ್ಳಿ ಅಥವಾ ಇತರೆ ಕೆಲವೊಂದು ಬುಕ್ಗಳು ಸಿಗ್ತವೆ ಬುಕ್ ಸ್ಟಾಲ್ದಲ್ಲಿ, ಪ್ರತಿಯೊಂದು ಬುಕ್ಕನ್ನು ತಗೊಳ್ಳಿ. ಯಾಕಂದ್ರೆ ಕಾನ್ಸ್ಟೇಬಲ್ಗೆ ಸಂಬಂಧಪಟ್ಟಂತೆ ಮಾತ್ರ ತಗೊಳ್ಬೇಡ. ಪಿ ಎಸ್ ಐ ಈಗಿನ ದಿನಮಾನದಲ್ಲಿ ನೀವೇನಾದ್ರೂ ಕೆ ಪಿ ಸಿ ಓದಿದ್ರೆ ಕೆ ಎಸ್ ಪಾಸ್ ಆಗ್ತೀರಾ, ಅದ ನಂತರ ಕೆ ಎಸ್ ಓದಿದ್ರೆ ಪಿ ಎಸ್ ಐ ಪಾಸ್ ಆಗ್ತೀರಾ, ಪಿ ಎಸ್ ಐ ಓದಿದ್ರೆ ಕಾನ್ಸ್ಟೇಬಲ್ ಪಾಸ್ ಆಗ್ತೀರಾ, ಕಾನ್ಸ್ಟೇಬಲ್ ಏನಾದ್ರು ಓದ್ರೆ ಮುಗೀತು ಸಿಪಾಯಿ ಹುದ್ದೆನ ಪಾಸ್ ಆಗ್ತೀರಾ. ಈ ರೀತಿಯಾಗಿ ಆ ಓದುವಂತ ರೀತಿ ಹವ್ಯಾಸಗಳಿದೆ ಈಗಿನ ದಿನಮಾನದಲ್ಲಿ. ಅಂದ್ರೆ ಅಷ್ಟು ಕಾಂಪಿಟೇಷನ್ ಇದೆ. ಆಗ ಒಂದು ಪೋಸ್ಟಿಗೆ ಸುಮಾರು ಲಕ್ಷ ಜನ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿರ್ತಾರೆ. ಅದರಲ್ಲಿ ಕೂಡ ಅರ್ಧಕ್ಕರ್ಧ ಲಂಚ ಕೊಟ್ಟು ಸೇರಿಸ್ಕೊಳ್ತಾರೆ. ಅದನ್ನ ಅರ್ಧಕ್ಕರ್ಧ ದುಡ್ಡು ಇರಲ್ದವರು ಪಾಪ ಆ ಪ್ರಶ್ನೆ ಪತ್ರಿಕೆಗೆ ಸಂಬಂಧಪಟ್ಟಂತೆ ಹಿಂಗಾಯ್ತು ಹಂಗಾಯ್ತು ಇಷ್ಟ ಹಗರಣ ಆಯ್ತು ಅಂತ ಹೇಳಿ ಅವ್ರ ಮೇಲೆ ಆಕ್ರೋಶ ವ್ಯಕ್ತಪಡಿಸ್ತಾ ಇರ್ತಾರೆ. ಯಾಕಂದ್ರೆ ನಿಮ್ಮ ಹತ್ರ ಹಣನೇ ಇರೋದಿಲ್ಲ, ನೀವು ಕಷ್ಟಪಟ್ಟು ನಿಯತನಿಂದಾಗಿ ಪರೀಕ್ಷೆ ಬರ್ದೇ ಇರ್ತಾರ, ಅದು ನಿಮಗೆ ಎಷ್ಟು ಉರಿತಾ ಇರತ್ತೆ ನನಗ್ ಮಾತ್ರ ಗೊತ್ತು ನೋಡಿ ಸ್ನೇಹಿತರೆ. ಅದ ನಂತರ ಈ ಒಂದು ಆ ಏನ್ ಹಣ ಇರ್ತಾರಲ್ಲ ಅವ್ರು ಒಳಗಿಂದವ್ರಿಗೇನೆ ಅಲ್ಲಿ ಸಂದರ್ಶನಕ್ಕೆ ಹೋಗಿರ್ತಾರಲ್ಲ, ಫೇಲ್ ಆದ್ರೂ ಕೂಡ ಸಂದರ್ಶನ ಹೋಗಿರ್ತಾರಲ್ಲ, ಅವ್ರಿಗೆ ಇಷ್ಟಿಷ್ಟು ಅಮೌಂಟ್ ಹೇಳಿ ಅವರಿಗೆ ಫಿಕ್ಸ್ ಮಾಡಿರ್ತಾರೆ. ಐವತ್ತು ಲಕ್ಷನೋ ಅಥವಾ ಅರವತ್ತು ಲಕ್ಷನೋ ಅಥವಾ ಒಂದು ಲಕ್ಷನೋ, ಸರಿ ಒಂದು ಲಕ್ಷ ಅಂತೂ ಇಲ್ಲೇ ಇಲ್ಲ, ಒಂದು ಕೋಟಿನೋ ಈ ರೀತಿಯಾಗಿ ಫಿಕ್ಸ್ ಮಾಡಿರ್ತಾರೆ. ಅವರಿಗೆ ದುಡ್ಡು ಕೊಡ್ತಾರೆ, ಅವ್ರು ಕಾನ್ಸ್ಟೇಬಲ್ ಪಿ ಎಸ್ ಐ ಈ ರೀತಿಯ ಡಿವೈಸ್ ಆಗ್ತಾರೆ. ಈಗಾಗಲೇ ಇದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಆ ಒಂದು ವಿಡಿಯೋದಲ್ಲಿ ಎಲ್ಲ ಮಾಹಿತಿನ ತಿಳಿಸ್ಕೊಟ್ಟಿದ್ದೇನೆ, ಯಾವ ಒಂದು ಪೋಸ್ಟಿಗೆ ಎಷ್ಟು ಲಂಚ ಕೊಡ್ಬೇಕಂತೇಳಿ. ಅದು ಬರೀ ನಿಮಗೆ ಪಾರ್ಟ್ ಒನ್ ವಿಡಿಯೋ ಆಗಿರತ್ತೆ. ಇನ್ನು ಕೆಲವೇ ದಿನಗಳಲ್ಲಿ ಪಾರ್ಟ್ ಟೂ ವಿಡಿಯೋ ಕೂಡ ಮಾಡಿ ತಿಳಿಸ್ಕೊಡ್ತೇನೆ, ಆ ಒಂದು ವಿಡಿಯೋ ಚೆಕ್ ಮಾಡ್ಕೊಳ್ಳಿ. ಇನ್ನು ಮೂರನೇದಾಗಿ ನಿಮ್ಮೊಂದು ಮೆಂಟಲ್ ಎಬಿಲಿಟಿ ಅಂದರೆ ಯೂಟ್ಯೂಬ್ನಲ್ಲಿ ನೋಡ್ಬೋದು ಅಥವಾ ಮ್ಯಾಗಝಿನ್ ತಗೊಳ್ಳಿ, ಪ್ರತಿನಿತ್ಯವಾಗಿ ದಿನನಿತ್ಯವಾಗಿ ಪೇಪರನ್ನು ಓದಿ. ಅದ ನಂತರ ಇದೊಂದು ತುಂಬ ಒಳ್ಳೆಯದು, ದಿನನಿತ್ಯವಾಗಿ ಪೇಪರನ್ನು ಓದು ಓದ್ಕೊಳ್ಳಿ, ಎಲ್ಲ ಪೇಪರನ್ನು ತಗೊಳ್ಳಿ. ಒಂದು ಪೇಪರ್ನಲ್ಲಿ ನ್ಯೂಸ್ ಪೇಪರ್ನಲ್ಲಿ ಬಂದಂಥ ಮಾಹಿತಿ ಇನ್ನೊಂದು ನ್ಯೂಸ್ ಪೇಪರ್ನಲ್ಲಿ ಇರೋದಿಲ್ಲ. ವಾರದ ಪತ್ರಿಕೆ ತಗೊಳ್ಳಿ, ದಿನದ ಪತ್ರಿಕೆ ತಗೊಳ್ಳಿ ಅಥವಾ ತಿಂಗಳದ ಪತ್ರಿಕೆ ತಗೊಳ್ಳಿ, ಎಲ್ಲ ಪತ್ರಿಕೆಗಳನ್ನ ಸ್ಟಡಿ ಮಾಡಿ. ಅದ್ರ ಬಳಿಕ ನಿಮ್ಮ ಒಂದು ತಿಂಗಳ ಮ್ಯಾಗಝಿನ್ ಆಗಲೇ ತಿಳಿಸಿಕೊಟ್ಟಿರುವಂತೆ ತಿಂಗಳ ಮ್ಯಾಗಝಿನ್ ಅಂದ್ರೆ ಪೇಪರ್ ಎಲ್ಲ ತಗೋಬೇಕಾಗತ್ತೆ, ನ್ಯೂಸ್ ಪೇಪರ್ ಅದನ್ನ ತಗೊಳ್ಳಿ. ಅದ್ರ ಬಳಿಕ ನಿಮ್ಮ ಒಂದು ಪಿ ಸಿಗೆ ಸಂಬಂಧಪಟ್ಟಂತೆ ಮತ್ತು ಪಿ ಎಸ್ ಐಗೆ ಸಂಬಂಧಪಟ್ಟಂತೆ ಹಿಂದೆ ಇರುವಂತ ಎಲ್ಲ ಕ್ವಶನ್ ಪೇಪರ್ಸ್ಗಳು ಎರಡು ಸಾವಿರದ ಎರಡು ಸಾವಿರ ಆಗ್ಬೋದು, ಅದೇ ರೀತಿಯಾಗಿ ಎರಡು ಸಾವಿರ ಒಂದು ಆಗ್ಬೋದು, ಅದ ನಂತರ ಎರಡು ಸಾವಿರದ ಇಪ್ಪತ್ತಾಗಬಹುದು ಅಥವಾ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗ್ಬೋದು. ಈ ರೀತಿಯಾಗಿ ಹಿಂದಿರುವಂತ ಎಲ್ಲ ಒಂದು ಕ್ವಶನ್ ಪೇಪರ್ಸ್ಗಳನ್ನ ಕಲೆಕ್ಟ್ ಮಾಡ್ಕೊಳ್ಳಿ. ಏನು ಮುಗಿದಿರ್ತಾವಲ್ಲ ಆ ಒಂದು ಕ್ವಶನ್ ಪೇಪರ್ ಇಲ್ಲ ಅಂದ್ರೆ ಗೂಗಲ್ನಲ್ಲಿ ಸರ್ಚ್ ಮಾಡಿ ಸಿಗ್ತವೆ, ಅಥವಾ ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಕೊಟ್ಟಿದ್ದೇವೆ ಎಲ್ಲ ಒಂದು ಆರ್ಟಿಕಲ್ ಮೂಲಕವಾಗಿ, ಅಲ್ಲಿ ಹೋಗಿ ಜಾಯಿನ್ ಹಾಕೊಂಡು ನಾ ಪರ್ಸನಲ್ ಆಗಿ ಅಲ್ಲಿ ಒಂದು ಗ್ರೂಪ್ ಕೂಡ ಮಾಡಿದ್ದೇವೆ ನಿಮಗೋಸ್ಕರ ಅಷ್ಟ ಒಂದು ಚರ್ಚೆ ಮಾಡೋದಕ್ಕೆ. ಆ ಒಂದು ಗ್ರೂಪ್ಗೆ ಜಾಯ್ನ್ ಆಗಿ ನನಗೆ ಮೆಸೇಜ್ ಮಾಡಿ ಡೈರೆಕ್ಟ್ ಆಗಿ ಲಿಂಕನ್ನು ಕಳಿಸ್ಕೊಡ್ತಾನೆ. ಎಲ್ಲ ಒಂದು ಕ್ವಶನ್ ಪೇಪರ್ಗಳನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಅಥವಾ ಗೂಗಲ್ನಲ್ಲಿ ಸಿಗ್ತವೆ ಪ್ರತಿಯೊಂದು, ಅಲ್ಲಿ ನಂತರ ಡೌನ್ಲೋಡ್ ಮಾಡ್ಕೊಳ್ಳಿ. ಹಳೆಯ ಎಲ್ಲ ಕ್ವಶನ್ ಪೇಪರ್ಸ್ಗಳನ್ನ ಪಿ ಸಿ ಅಷ್ಟೇ ಡೌನ್ಲೋಡ್ ಮಾಡ್ಕೋಬೇಡಿ, P S I question paper ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿರುವಂಥ ಪ್ರತಿಯೊಂದು ಆ ಪ್ರಶ್ನೆಗಳನ್ನ, ಅದ ನಂತರ ಅದಕ್ಕೆ ಸಂಬಂಧಪಟ್ಟಂತೆ ಉತ್ತರ ಇರ್ಲಿಲ್ಲ ಅಂದ್ರೆ ಕೂಡ ಸರ್ಚ್ ಮಾಡಿ, ಎಲ್ಲಿ ಬೇಕಾದ್ರೆ ಸರ್ಚ್ ಮಾಡಿ ಎಲ್ಲ ಒಂದು ಉತ್ತರ ಹುಡುಕಿ ಅದಕ್ಕೆ ಸಂಬಂಧಪಟ್ಟಂತೆ ಸ್ಟಡಿ ಮಾಡ್ಕೊಳ್ಳಿ. ಅದ್ರ ಬಳಿಕ ನಿಮ್ಮೊಂದು ಚಿಗುರು ಬುಕ್ ಆಗ್ಬೋದು, ಚಾಣಕ್ಯ ಬುಕ್ ಆಗ್ಬೋದು, ಅಥವಾ ಇನ್ನಿತರ ಎಲ್ಲ ಒಂದು ಬುಕ್ಗಳನ್ನ ರೆಫರ್ ಮಾಡಿ. ಇಷ್ಟು ಸ್ನೇಹಿತರೆ ಇದ್ರ ಬಗ್ಗೆ ಮಾಹಿತಿ. ಇನ್ನಷ್ಟು ಹೆಚ್ಚಿನ ಮಾಹಿತಿ ನಾ ಮತ್ತೆ ನಿಮಗೆ ತಿಳ್ಕೊಂಡು ವಿಡಿಯೋ ಮಾಡಿ ತಿಳಿಸ್ಕೊಡ್ತೇನೆ. ಈಗಾಗಲೇ ನನಗಿಂತ ಜಾಸ್ತಿ ನಿಮ್ಗೆ ಮಾಹಿತಿ ಗೊತ್ತಿರತ್ತೆ, ಯಾಕಂದ್ರೆ ಸುಮಾರು ಐದರ ಆರು ವರ್ಷ ಆಯ್ತು ಓದ್ತಾ ಇದ್ದಾರ. ಈ ಒಂದು ಸರ್ಕಾರ ಅಂತ ನೇಮಕಾತಿನ ಮಾಡ್ಕೋತಾ ಇಲ್ಲ, ಪಾಪ ನೀವಂತೂ ಏಜ್ ನಿಮ್ಗೆ ಮುಗಿತಾ ಇದೆ. ನೋಡಿ, ಒಂದು ಮಾತನ್ನ ತಿಳಿಸ್ಕೊಡ್ತಾನೆ ಅಂತ ಹೇಳಿದ್ನಲ್ಲ ಆಗಲೇ. ನೋಡಿ, ಸರ್ಕಾರದಿಂದ ಏನ್ ನೇಮಕಾತಿ ನಡೀತಾ ಇರುತ್ತಲ್ಲ, ಸುಮ್ ಲಂಚ ಕೊಟ್ಟು ಸೇರೋ ಬದಲಿಗೆ ಹತ್ತು ಲಕ್ಷನೋ ಇಪ್ಪತ್ತು ಲಕ್ಷನೋ ಲಂಚ ಕೊಟ್ಟು ಸೇರೋ ಬದಲಿಗೆ ಅದ್ರ ಬಗ್ಗೆನೇ ಎಲ್ಲರೂ ಒಂದು ಬಿಸ್ನೆಸ್ ಮಾಡಿ, ಒಳ್ಳೆ ಬಿಸ್ನೆಸ್ ಮಾಡ್ಕೊಳ್ಳಿ. ರೈತ ಅಂತಂದ್ರೆ ಕಷ್ಟಪಟ್ಟು ಅದೇ ಒಂದು ಹೊಲದಲ್ಲಿ ದುಡೀರಿ, ವರ್ಷಕ್ಕೆ ಇಪ್ಪತ್ತು ಲಕ್ಷ ನಲ್ವತ್ತು ಲಕ್ಷ ಐವತ್ತು ಲಕ್ಷ ತೆಗಿತಾರ. ಬೇರೆದವ್ರ ಕೈಯಲ್ಲಿ ಹೋಗಿ ದುಡೋಕ್ಕಿಂತ ಮುಂಚಿತವಾಗಿ ನೀವೇ ಒಂದು ಮಾಲೀಕರಾಗಿ ಇಷ್ಟ ಹೇಳೋದು, ಸುಮ್ಮನೆ ನೌಕರಸ್ಥರಾಗಿ ಉಳಿತೀರ ಹೊರತು ಕೊನೆವರೆಗೆ ಅವ್ರು ಬೇಸ್ಕೊಂಡಂಗೆ, ಅವ್ರು ಏನ್ ಅಂತಾರೆ ಅನ್ಕೊಂಡಂಗೆ, ಅವ್ರು ಏನ್ ಮಾಡ್ಬೇಕು ಮಾಡ್ತಾರಲ್ಲ ಅದೆಲ್ಲ ಮಾಡಿಸ್ಕೋಬೇಕಾಗತ್ತೆ. ಅದೇ ಒಂದು ಕಾರಣಕ್ಕಾಗಿ ನೀವೇ ಒಂದು ಸ್ವಂತ ಬಿಸ್ನೆಸ್ ಮಾಡಿದ್ರೆ ನೀವೇ ರಾಜನಂಗೆ ಇರ್ತೀರ. ಅವ್ರ ಕೈಯಲ್ಲಿ ಆಳಾಗಿ ದುಡೋದು ಒಳ್ಳೇದು, ಅಥವಾ ನೀವೇ ಒಂದು ಸ್ವಂತ ಬಿಸ್ನೆಸ್ ಮಾಡ್ಕೊಂಡು ಅಥವಾ ರೈತನೋ ಅಥವಾ ಮಾಲೀಕಾಗಿ ಆ ಬೇರೆದವ್ರಿಗೆ ಆ ನೌಕರಸ್ಥರನ್ನಾಗಿ ನೌಕರನ ಅಂದ್ರೆ ಆಳಾಗಿ ಇಟ್ಕೋದು ನೀವು ಒಳ್ಳೇದಂತ ನೀವೇ ಕಮೆಂಟ್ ಮಾ ಕಮೆಂಟ್ ಮಾಡಿ. ಇದ್ರ ಬಗ್ಗೆ ನಾನು ಜಾಸ್ತಿ ಹೇಳಲ್ಲ, ಯಾಕಂದ್ರೆ ಈಗಿನ ದಿನಮಾನದಲ್ಲಿ ಹುದ್ದೆ ಅಂದ್ರೆ ಬರೇ ಬಿಸ್ನೆಸ್ ಮಾಡಿಬಿಟ್ಟಿದ್ದಾರೆ. ಇಷ್ಟು ಕೊಟ್ರೆ ಇಷ್ಟು ಕೊಡ್ತೇವೆ, ಈ ರೀತಿಯಾಗಿದ್ರೆ ಈ ರೀತಿಯಾಗಿ ಅಂತೇಳಿ ಬಿಸ್ನೆಸ್ ಆಗಿದೆ ಈ ಒಂದು ಒಂದು ಜಾಬ್ ಪಡಿಬೇಕಂದ್ರೆ. ಇದ್ರ ಬಗ್ಗೆ ನಾನು ಕೂಡ ಹೇಳಲ್ಲ, ಈಗಾಗಲೇ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ, ಚೆಕ್ ಮಾಡ್ಕೊಳ್ಳಿ. ಎರಡನೇ ವಿಡಿಯೋ ಕೂಡ ಕೆಲವೇ ದಿನಗಳು ಬರತ್ತೆ, ವೇಟ್ ಮಾಡಿ. ತುಂಬಾ ಜನ ಕೇಳಿದ್ರೆ ಅದೇ ಒಂದು ಕಾರಣಕ್ಕೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿರೋದು. ಏನಾದ್ರು ಡೌಟ್ ಇತ್ತಂದ್ರೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ.